Belagavi ದಕ್ಷಿಣ ಭಾಗದ ಪೀರಣವಾಡಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಚೈತನಮಾಳನಲ್ಲಿ ರಾಜವೀರ ಮದಕರಿ ನಾಯಕರ ನಾಮಫಲಕ ಅನಾವರಣ ಮಾಡಲಾಗಿದೆ. ರಾಜ ವೀರ ಮದಕರಿ ನಾಯಕರ ಆದರ್ಶ ಜೀವನ, ಅವರ ಶೌರ್ಯತನ, ಶಕ್ತಿ, ಆಲೋಚನೆ ಮತ್ತು ವಿಚಾರಗಳನ್ನು ಪ್ರತಿಯೊಬ್ಬರು ನಮ್ಮ ಜೀವನಗಳಲ್ಲಿ ಅಳವಡಿಸಿಕೊಂಡು ಒಳ್ಳೆಯ ಮಾದರಿ ಕೆಲಸಗಳನ್ನು ಮಾಡಬೇಕಾಗಿದೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ನಗರ ಗ್ರಾಮಗಳ ಸ್ವಚ್ಛತೆ ಕಾಪಾಡಿಕೊಳ್ಳುವಲ್ಲಿ, ಅಭಿವೃದ್ಧಿ ಮಾಡುವಲ್ಲಿ, ಸೌಲಭ್ಯಗಳು ಹಾಗೂ ಪ್ರತಿ ಹಕ್ಕುಗಳನ್ನು ಪಡೆಯುವಲ್ಲಿ ಕೂಡ ಪ್ರತಿಯೊಬ್ಬರೂ ಒಗ್ಗಟ್ಟಾಗಿ ಹೋರಾಡಬೇಕಾಗಿದೆ. ಮತ್ತು ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕ ರಾಜ್ಯಾಧ್ಯಕ್ಷರಾದಂತಹ ಮಹೇಶ್ ಶಿಗಿಹಳ್ಳಿ ಮಾತನಾಡಿದ್ದು, ಯುವಕರಿಗೆ ಜಾಗೃತಿಯನ್ನು ಮೂಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಘಟನೆಯ ಬೆಳಗಾವಿ ನಗರ ಅಧ್ಯಕ್ಷ ಮಂಜು ತಳವಾರ್ ಹಾಗೂ ಪ್ರಧಾನ ಸಂಚಾಲಕ ಸಾಗರ್ ಸೇರಿದಂತೆ ಹಿರಿಯರು ಮತ್ತು ಯುವಕರು ಕೂಡ ಸಾಥನ ನೀಡಿದ್ದಾರೆ.
ನಮ್ಮ ಎಲ್ಲ ಯುವಕರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ದಾರಿಯಲ್ಲೇ ಪ್ರತಿಯೊಬ್ಬರು ಸಾಗೋಣ. ಅದೇ ರೀತಿಯಲ್ಲಿ ಏನು ಇವತ್ತು ನಾವು ಈ ಒಂದು ನಾಮಫಲಕವನ್ನು ಏನು ಉದ್ಘಾಟನೆ ಮಾಡಿದ್ದೀವಿ, ಈ ನಾಮಫಲಕ ಉದ್ಘಾಟನೆ ಬರೀ ನಾಮಫಲಕ ಉದ್ಘಾಟನೆಯಾಗಿ ಉಳಿಬಾರ್ದು. ಯಾಕಂದರೆ ನಮ್ಮ ನಗರದ ಸ್ವಚ್ಛತೆ ಆಗಿರ್ಬೋದು, ನಮ್ಮ ನಗರದಲ್ಲಿ ಆಗಬೇಕಾದ ಕೆಲಸಗಳಾಗಿರ್ಬೋದು, ನಮಗೆ ಸಿಗಬೇಕಾದಂಥ ಸೌಲಭ್ಯಗಳು, ಹಕ್ಕುಗಳನ್ನು ನಾವು ಪಡ್ಕೋದ್ರಲ್ಲಿ ಕೂಡ ಆ ಕೆಲಸ ಆಗಬೇಕು. ಇದಕ್ಕೆ ಈ ನಮ್ಮ ನಗರದ ಪ್ರತಿಯೊಬ್ಬರು ಒಂದು ಮನೆಯ ಸದಸ್ಯರು, ನಮ್ಮ ಯುವಕರು, ಹಿರಿಯರು ಪ್ರತಿಯೊಬ್ಬರು ಇದಕ್ಕೊಂದು ಬೆಂಬಲ ಕೊಟ್ಟು ನಮಗೆ ಇಲ್ಲಿ ಆಗಬೇಕಾದಂಥ ಕೆಲಸವಾಗಿರ್ಬೋದು, ಒಂದು ರಸ್ತೆ ಆಗಿರ್ಬೋದು, ಯಾವುದೋ ಒಂದು ಬೀದಿ ದೀಪ ಆಗಿರ್ಬೋದು, ಹಾಗೂ ಇನ್ನು ಉಳಿದ ಎಲ್ಲ ಸವಲತ್ತುಗಳು ನಮಗೆ ಸಿಗಬೇಕು. ಆ ನಿಟ್ಟಿನಲ್ಲಿ ಈ ನಮ್ಮ ನಗರದ ಎಲ್ಲ ಯುವಕರು, ಹಿರಿಯರು ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆ ಕೆಲಸಕ್ಕೆ ಪ್ರತಿಯೊಬ್ಬರು ಒಂದು ಬೆಂಬಲ ಆಗಿ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಆಗಿ ಎಲ್ಲರೂ ಒಗ್ಗಟ್ಟಾಗಿರೋಣ.
ಈಚೆ ಕಡೆ ಮಾಮ, ಇಲ್ಲಿ ಬಾ, ಇಲ್ಲಿ ಈಚೆ ಕಡೆ ಬಾ, ಹಿಂಗ ಅಲ್ಲಿ ಹಿಡಿಯೋದಾಗ ಬರ್ಬೇಕು.
ಯಾಕಂದರೆ ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ಏನು ಬೇಕಾದ್ರೂ ಪಡ್ಕೊಳಕ್ಕೆ ಸಾಧ್ಯ ಆಕೈತಿ, ಇಲ್ಲಾಂದ್ರೆ ಅದು ಅಸಾಧ್ಯ ಆಕೈತಿ. ಅದಕ್ಕಾಗಿ ಪ್ರತಿಯೊಬ್ಬರು ಒಗ್ಗಟ್ಟಾಗಿರೋಣ. ಶ್ರೀ ರಾಜವೀರ ಮದಕರಿ ನಾಯಕರ ಒಂದು ಏನು ನಾಮಫಲಕ ಉದ್ಘಾಟನೆ ಮಾಡಿದ್ದೀವಿ, ಅವರ ಒಂದು ಶಕ್ತಿ ಪ್ರತಿಯೊಬ್ಬರಿಗೂ, ಅವರ ಒಂದು ಶಕ್ತಿ ನಿಮಗೆ ಸಿಗಲಿ, ಅವರಲ್ಲಿ ಇರುವಂಥ ಶೌರ್ಯತನ ಪ್ರತಿಯೊಬ್ಬರಲ್ಲಿ ಇರಲಿ. ಯಾಕಂದ್ರೆ ರಾಜವೀರ ಮದಕರಿ ನಾಯಕರು ತಮ್ಮ 12ನೇ ವಯಸ್ಸಿನಲ್ಲೇ ಒಂದು ರಾಜ್ಯಭಾರ ಮಾಡಿದಂಥ ವ್ಯಕ್ತಿ, ಹೌದಾ? ಮದ ಏರಿದ.
Bureau report Raju Munde, Bharata Vaibhava news, Belagavi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your